Mahabharata का खलनायक दुर्योधन है, रामायण का खलनायक रावण है, इस देश का खलनायक ये प्रख्यात है। ನರವ್ಯಾಘ್ರ, ಸುತ್ತಲಿನ ಹತ್ತಾರು ಹಳ್ಳಿಗಳಿಗೆ ಶ್ರೀಮಂತನೆಂದು ಎದೆಯುಬ್ಬಿಸಿ ಕೊಬ್ಬಿ ನಿಂತ ತಲೆ ಹಿಡುಕ ನನ್ನ ಮಗನೇ, ಹಿಂದೆ ನೀನೊಬ್ಬ ಯಕ್ಕಚ್ಚಿತ್ ಕೂಲಿಕಾರ ಶ್ರೀಮಂತನಾಗಬೇಕೆಂಬ ಛಲದಿಂದ ಹತ್ತಾರು ಶ್ರೀಮಂತರನ್ನು ಕೊಲೆ ಮಾಡಿದ ಕೂಲಿಕಾರ ಈಗ ಕೋಟ್ಯಾಧೀಶ್ವರನಾಗಿರುವೆಯ. ನರವ್ಯಾಘ್ರ, ನೀ ಹಿಂದೆ ಮಾಡಿದ ಬಂಡಾಟದ ಪುಟ ತಿರುಗಿಸಿ ನಿನ್ನ ಕೈಯಲ್ಲಿ ತಿರುಪೆ ಸಾಧಿಕೊಳ್ಳಲು ಸಮಯ ಸಾಧಿಸಿ ಬಂದಿದ್ದಾನೆ ಈ ಪ್ರಖ್ಯಾತ. ಈ ಹಿಂದೆ ಮಾಡಿದ ವಿಷಯ ತಗದಗಿಸುತ್ತಿದೆ ನನ್ನೆದೆಯಲ್ಲಿ ಅಗ್ನಿಯಾಗಿ. ನನ್ನಾಸ್ತಿಯನ್ನೇ ಅಪಹರಿಸಿದ ನರವ್ಯಾಘ್ರನ ರಕ್ತವನ್ನು ಆದಷ್ಟು ಬೇಗ ಕುಡಿದುಕೊಂಡು ಹೊಸ ವಿಧಾನ ಮಾಡುವವರೆಗೂ ನನಗೆ ಸಮಾಧಾನವಿಲ್ಲ.
ಓ, ಯಾರೋ ಬರುತ್ತಿದ್ದಾರೆ, ಯಾರಿರಬಹುದು? ಏ, ಯಾರೋ ನೀನು?
ಕಳ್ಳರ ಗುರು, ಪುಂಡರ ಗಂಡು, ಬಡವರ ಬಂಧು, ಸೊಕ್ಕಿನ ಶ್ರೀಮಂತರ ಶತ್ರು.
ಅಂದ್ರೆ
ಗಾಂಧಿ.
ಗಾಂಧಿ? ಲೇ, ನೀನ್ ಯಾವ ಗಾಂಧಿ? ನೀ ಇಲ್ಲಿಗೆ ಯಾಕೆ ಬಂದಿ?
ಆ ಈ ದೇಶವನ್ನು ಸ್ವತಂತ್ರಗೊಳಿಸಲು, ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನು ಪಣವಾಗಿ ಇಟ್ಟವರು ಮಹಾತ್ಮ ಗಾಂಧಿ. ಸತ್ಯ ಧರ್ಮವನ್ನು ಮರೆತು ಅನ್ಯಾಯದ ಕಿಚ್ಚಲ್ಲಿ ಮೆರೆತಿರುವ ನಿಮ್ಮಂತ ಬಚ್ಚೆಗಳನ್ನು ಮಚ್ಚಿಯಿಂದ ಹೊಡೆದು ಬುದ್ಧಿ ಕಲಿಸಲು ಭೂಗರ್ಭದಿಂದ ಸಿಡಿದೆದ್ದು ಉದ್ಭವಿಸಿ ಹುಟ್ಟಿ ಬಂದಿದ್ದಾನೆ ಇವನು ಪುಂಡ ಪುರುಷರ ಗಂಡುಗಲಿಯ ಬಂಡ. ಲೇ, ಅದೆಲ್ಲ ಬೇಡ. ಮೊನ್ನೆ ರಾತ್ರಿ ಎಂಟು ಗಂಟೆಗೆ ವಿಜಯನಗರ ಪ್ಲೀ ಕಾಂಪ್ಲೆಕ್ಸ್ನಲ್ಲಿ ತ್ರೀ ಫೋರ್ ಫೈವ್ ಜನರನ್ನು ಕಿಡ್ನಾಪ್ ಮಾಡಿಕೊಂಡು ಹೋಗಿರುವಲ್ಲ. ನಾಳೆ ಮಧ್ಯಾಹ್ನ ಒಂದು ಗಂಟೆ ಒಳಗಾಗಿ ಎಲ್ಲರೂ ಅವರವರ ಮನೆಯಲ್ಲಿರಬೇಕು. ಇರದಿದ್ದರೆ
ಏ, ಏನು ಮಾಡ್ತೀಯೋ?
ಹಾ ಓಯ್, ನಿನ್ನ ಕೈಯೂತಿಯಲ್ಲ, ನಿನ್ನ ಕಾಲೂತಿಯಲ್ಲ, ನಿನ್ನ ಜೀವನೂ ಬಿಡೋದಿಲ್ಲ. ಏ, ನಿನ್ನ ರಕ್ತವನ್ನು ಕುಡಿದು ಬಿಡ್ತೇನೆ.
ಏನಂದೆ?
ಏಯ್, ಅದೆಲ್ಲ ನನಗೆ ಆಗಿ ಬರೋದಿಲ್ಲ. ಒಂದು ಗಂಟೆ, ಓನ್ಲಿ ಒಂದು ಗಂಟೆ. Be careful.
Gandhi ಲೇ, ಗಾಂಧಿ ಎಂದು ನನ್ನಂತ ವೀರರನ್ನು ಹೆದರಿಸಲು ಬಂದ ಹಂದಿಯ ಮಗನೇ, ಈ ಪ್ರಖ್ಯಾತನೆಂದ್ರೆ ವೈರಿಗಳನ್ನು ಪ್ರೇಮದಿಂದ ಪ್ರಾಣ ತೆಗೆಯುವ ಅಮಾನುಷವಾದ ಅಸ್ತ್ರವಿದ್ದಂತೆ. ಆದ್ರೆ ಮೊದಲು ನಿನ್ನ ಕೈವಶ ಮಾಡಿಕೊಂಡು ನನ್ನ ಕೆಲಸಕ್ಕೆ ಉಪಯೋಗಿಸಿಕೊಂಡು ಕಾಲಾಂತರ ಆಗುವುದು ನಿನ್ನ ದೇಹ ತುಂಡು ತುಂಡು.
ಅಣ್ಣ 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 ಅಣ್ಣ.
ಯಾಕೆ ಮಾವ?
ಗಂಗಾ, ಅಣ್ಣ ಎಲ್ಲಿಗೆ ಹೋಗ್ಯಾನ?
ಎತ್ತಿನ ಮೈ ತೊಳೆದುಕೊಂಡು ಬರಬೇಕು ಅಂತ ಕೆರೆಯ ಕಡೆ ಹೋಗಿದ್ದಾನೆ. ಯಾಕೆ ಮಾವ, ಏನಾದರೂ ಕೆಲಸವಿತ್ತೆ?
ಏನಿಲ್ಲ ಗಂಗಾ, ಇವತ್ತು ಹುಬ್ಬಳ್ಳಿಗೆ ಹೋಗ್ಬೇಕಾಯ್ತು, ಅದಕ್ಕೆ ಬೇಗ ಹೋಗಿದ್ರೆ ಒಳ್ಳೆಯದಿತ್ತು.
ಹುಬ್ಬಳ್ಳಿಗೆ ಅಂದ್ರೆ?
ನೋಡು ಗಂಗಾ, ಸಾಕಷ್ಟು ಕಲಿತು ನಿರುದ್ಯೋಗಿಯಾಗಿ ಊರಲ್ಲಿ ಖಾಲಿ ತಿರುಗುವುದಕ್ಕಿಂತ ಯಾವುದಾದ್ರೂ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಹುಡುಕಿಕೊಂಡು ಬರುತ್ತೇನೆಂದು ಅಣ್ಣನಿಗೆ ರಾತ್ರಿನೇ ಹೇಳಿದ್ದೆ.
ಮಾವ, ಹೋದ ಮೇಲೆ ಮತ್ತೆ ಎಷ್ಟು ದಿವಸಕ್ಕೆ ಮರಳಿ ಬರ್ತೀಯಾ?
ಏ ಹುಚ್ಚಿ, ಯಾಕೆ ಬಾಯ್ಲಿ? ಯಾಕೆ ಗಂಗಾ, ಸಿಟಿಯಲ್ಲಿ ಜೀವಿಸಿದ್ರೆ ಎಲ್ಲಿ ನನ್ನ ಮಾವ ನನ್ನನ್ನು ಮರೆತು ಕಲಿತ ಹೆಣ್ಣಿನ ಕೈ ಹಿಡಿಯುತ್ತಾನೆಂದು ಭಯವೇ?
ಹಂಗೇನಿಲ್ಲ ಮಾವ.
ಏ ಕಳ್ಳಿ, ನಿನ್ನ ಮನಸ್ಸಿನ ವೇದನೆ ನನಗೆ ಅರ್ಥವಾಗ್ತದೆ ಗಂಗಾ. ಅಪ್ಪಟ ಚಿನ್ನದಂತಿರುವ ನಿನ್ನಂಥ ಮುದ್ದಿನ ಸೋದರ ಸೊಸೆಯನ್ನು ಮರೆತು ಬೇರೆ ಹೆಣ್ಣಿನ ಕೈ ಹಿಡಿಯುವ ಆಸೆ ನನಗಿಲ್ಲ ಗಂಗಾ. ಅದೆಂದಿಗೂ ನನ್ನ ಭಾವನೆಯಲ್ಲಿ ಮೂಡುವುದಿಲ್ಲ ಗಂಗಾ. ಬಾಯ್ಲಿ, ಇದು ನನ್ನ ಹೆತ್ತವರ ಆಣೆ ಸತ್ಯ, ನೀನೇನು ಅದರ ಬಗ್ಗೆ ಚಿಂತಿಸಬೇಡ. ಅರ್ಥವಾಯ್ತೇನೆ ಗಂಗಾ?
ಹೌದು, ಆಯ್ತು.
ಏ ಗಂಗಾ, ಗಂಗಾ, ಮುಖ ಸಪ್ಪಗಾಗಿದೆ. ಯಾವಾಗಲೂ ಅರಳಿದ ಹೂವಿನಂತೆ ಹಸನ್ಮುಖಿಯಾಗಿರ್ಬೇಕು. ಬಾ ಗಂಗಾ, ಬಾನಿನಲ್ಲಿ ಮೋಡಗಳು ಮರೆ ಹೋಗಿ ಆ ಸೂರ್ಯ ಚಂದ್ರರಿಬ್ಬರು ನಮ್ಮಿಬ್ಬರ ಶುಭ ಮಿಲನಕ್ಕಾಗಿ ದಾರಿ ಕಾಯ್ತಿದ್ದಾರೆ. ಬೇಗ ಮುಗಿಲ ಮಲ್ಲಿಗೆ ನೀನಾಗಿ ಈ ನಿನ್ನ ಮಾವನ ಮನ ತಣಿಸು ಬಾ ಗಂಗಾ. ತಡ ತಡ ತಡ. ಮುಂಗಾರಿನ ಮಳೆಯಲ್ಲಿ ಸಿಂಗಾರಿ ನೀ ಬಾರೆ, ಬಂಗಾರ ತೇರಲ್ಲಿ ಹೊಳೆಯುತ್ತಾ ನೀ ಬಾರೆ, ಮುತ್ತಲ್ಲಿ ಸಿಂಗಾರ ಮಾರಿ. ಗಂಗಾ, ಗಂಗಾ, ಈ ನಿನ್ನ ಅಂದವಾದ ಮುಖವನ್ನು ನೋಡ್ತಾ ನಿಂತ್ರೆ ಹುಬ್ಬಳ್ಳಿಗೆ ಹೋಗಲು ಮನಸ್ಸೇ ಬರುತ್ತೆ ಇಲ್ಲ ಕಣೆ.
ಏನ್ ಮಾವ? ಹೌದೇ ಮಾವ?
ಕಣ್ತುಂಬ ನಾ ನೋಡಿ ನಲಿವೆ, ಚಲುವೆ ಚಲುವೆ, ಮಲ್ಲಿಗೆಯ ಮಳೆ ಸುರಿಸುವೆ, ಒಲವೇ ಒಲವೇ. ಹೌದಾ? ವಾವಾ, ಸೂಪರ್ ಕಣೆ. ಗಂಗಾ,
ನಿನ್ನಲ್ಲಿ ಮನಸ್ಸಿಟ್ಟು ಪೂರ ಚಲುವ ಚಲುವ ನೀನಾಗೆ ಆ ಬಾಳ ಚಂದಿರ ನನ್ನ ಬಲವ.
ಮುಂಗಾರಿನ ಮಳೆಯಲ್ಲಿ ಸಿಂಗಾರಿ ನೀ ಬಾರೇ ಹೋ. ಬೇಲೂರ ಬಾಲೆಯಂತೆ, ಮಾಮರದ ಕೋಗಿಲೆಯಂತೆ, ಕುಣಿದಾಗ ನವಿಲಂತೆ, ನಡೆದಾಗ ಹಂಸದಂತೆ, ಆಗ ಚಂದ್ರನಂತೆ, ನಡೆದಾಗ ರಾಜನಂತೆ, ಆ ಸ್ವರ್ಗ ಧರೆಗಿಳಿದಂತೆ, ಹಾಲು ಜೇನು ಸೇರಿ.
ದಂತೆ ನಿನ್ನ ಮಾತು ಮುತ್ತಂತೆ ಸಿಹಿಯಾದ ಜೇನಂತೆ, ನಿನ್ನ ಮಾತು ಮುತ್ತಂತೆ ಸಿಹಿಯಾದ ಜೇನಂತೆ, ನೀನಾದೆ ಈ ಮನದ ರಾಣಿ. ಗಂಗಾ ಗಂಗಾ
ಹೇಳು ಮಾವ.
ಗಂಗಾ, ನಿತ್ತ ನೆಲದ ಮೇಲಾಣೆ, ಹರಿಯುವ ನೀರ ಮೇಲಾಣೆ, ಬೀಸುವ ಗಾಳಿಯ ಮೇಲಾಣೆ, ಬಾರೆ ಗಂಗಾ ಇಲ್ಲಿ ನಮ್ಮೂರಿನ ಎಲ್ಲ ದೇವರುಗಳ ಮೇಲೆ ಆಣೆ ಮಾಡಿ ಹೇಳ್ತೇನೆ ಗಂಗಾ, ಎಂದಿದ್ದರೂ ನೀನೇ ನನ್ನ ಸತಿ. ಕೈ ಬಿಡೇನೋ ಆ ದೇವರಾಣೆ, ಚಲುವೆ ಚಲುವೆ, ಕೈ ಬಿಡೆನೋ ದುರುಗವ್ವನಾಣೆ.
ಮಾವ
ಮುಂಗಾರಿನ ಮಳೆಯಲ್ಲಿ ಹೌದಾ? Super super. ನಿನ್ನ ಮಾತು ಮುತ್ತಂತೆ ಸಿಹಿಯಾದ ಜೇನಂತೆ, ನಿನ್ನ ಮಾತು ಮುತ್ತಂತೆ ಸಿಹಿಯಾದ ಜೇನಂತೆ, ನೀನಾದೆ ಈ ಮನದ ರಾಣಿ. ಕೈ ಬಿಡೆನೋ ದುರುಗವ್ವನಾಣೆ, ಚಲುವೆ ಚಲುವೆ, ಕೈ ಬಿಡೆನೋ ಗಚ್ಚೌರವ್ವನಾಣೆ. ಲಾ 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 ಲಾ.
ಹಾಗೂ ನೋಡು ಮಾವ, ದೊಡ್ಡ ಮಾವ ಹಾಗೂ ಅಣ್ಣ ಇಬ್ಬರೂ ಸೇರಿ ಬಂದ್ರು.
ಗಂಗಾ, ನಿಮ್ಮ ಮಾವ ಹುಬ್ಬಳ್ಳಿ ಹೊರಟೆ ನಿಂತಿಲ್ಲೇನಮ್ಮ? ಶ್ರೀಕಾಂತ, ಒಳಗೋಗಿ ಎತ್ತಿಗೆ ನೀರು ಕುಡಿಸಿ ಸ್ವಲ್ಪ ಮೇವು ಹಾಕಿ ಬಾರಪ್ಪ.
ಅಣ್ಣ, ನಾನು ಹುಬ್ಬಳ್ಳಿಗೆ ಹೋಗಿ ಬರಲೇ?
ಹಾ ತಮ್ಮ ಚಂದ್ರು, ನಾ ರಾತ್ರಿ ಹೇಳಿದ ವಿಷಯ ನೆನಪಿದೆ ತಾನೆ?
ಎಲ್ಲ ನೆನಪಿದೆ ಅಣ್ಣ.
ಗಂಗಾ, ತಮ್ಮ ನಿಮ್ಮ ಮಾವನಿಗೆ ಊಟಕ್ಕಾದ್ರೂ ಕೊಟ್ಟಿಯೇನಮ್ಮ?
ಅಣ್ಣ, ನಾವು ಊಟ ಮಾಡಿಕೊಂಡು ನಿಮ್ಮ ದಾರಿ ಕಾಯ್ತಾ ನಿಂತಿದ್ದೆ ಅಣ್ಣ.
ಹೌದಾ?
ನಾ ರಾಣೆಬೆನ್ನೂರಿಗೆ ಹೋಗಿ ಇನ್ನು ಟ್ರೈನ್ ಹಿಡಿಬೇಕಣ್ಣ.
ಹ್ಞೂ ಹಾಂ ಚಂದ್ರು,
ನಾನು ಹೋಗಿ ಬರಲೇ?
ನಿನಗೆ ಕೆಲಸ ಸಿಕ್ಕ ತಕ್ಷಣವೇ
ಮೈಕೆಗಳು
ನಿನಗೆ ಕೆಲಸ ಸಿಕ್ಕ ತಕ್ಷಣವೇ ಒಂದು ಫೋನ್ ಮಾಡಿ ತಿಳಿಸಪ್ಪ.
ಆಯ್ತು ಆಯ್ತು ಶ್ರೀಕಾಂತ.
ಚಂದ್ರು, ನನಗೆ ಹೇಳಿದ್ದಾಯ್ತಪ್ಪ, ಸ್ವಲ್ಪ ಗಂಗಾಗ ಹೇಳಿ ಹೋಗಪ್ಪ.
ಹೌದಣ್ಣ. ಏ ಗಂಗಾ, ಬಾರೆ ಇಲ್ಲಿ. ಇಲ್ಲ ಇಲ್ಲ ಬಾ, ಏನಾಗಲ್ಲ, ಅಲ್ಲಿ ಪ್ರೀತಿಯಿಂದ ಹೇಳೋದದು. ಗಂಗಾ, ನಾನು ಹುಬ್ಬಳ್ಳಿಗೆ ಹೋದ ತಕ್ಷಣ ನಿನಗೆ ಫೋನ್ ಹಚ್ತೀನಿ, ತಪ್ಪದೇ ರಿಸೀವ್ ಮಾಡಬೇಕು. ಮಿಸ್ you Ganga. ಅಣ್ಣ ಹೋಗಿ ಬರ್ಲೇ?
ಹಾ ಆ ಟಾಟ.
ಗಂಗಾ, ಗಂಗಾ, ನೀನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಬರ್ಲೆ ಗಂಗಾ?
ಆಯ್ತಪ್ಪ, ಆಯ್ತಪ್ಪ ಚಂದ್ರು, ಟಾಟಾ. ಹ್ಮ್ ಹಾ ನಡೀರಿ ಎಲ್ಲಾರು. ಏ ಶ್ರೀಕಾಂತ, ಗಂಗಾ, ಒಳಗೋಗಿ ಊಟ ಮಾಡೋಣ ನಡ್ರಿ.
ಗಂಗಾ ತಂಗಿ, ಮಾವ ಹುಬ್ಬಳ್ಳಿಗೆ ಹೋಗುವ ಸಂತೋಷಕ್ಕಾಗಿ ಈ ಅಣ್ಣನನ್ನೇ ಮರೆತು ಬಿಟ್ಟಿಯಲ್ಲಮ್ಮ, ಊಟಕ್ಕಾದ್ರೂ ಕೊಡಬಾರಮ್ಮ.
ಏ ಶ್ರೀಕಾಂತ, ಗಂಗಾ, ನಡಿ ಒಳಗೋಗಿ ಊಟ ಮಾಡೋಣ. ಅವನಿಗೆ ಹೋದವನು ಬರ್ತಾನೆ ಮತ್ತೆ ಓದಿ.